ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel Vj Sowndarya Vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇದು ಬಂದು ಸ್ಯಾಟರ್ಡೆ ವ್ಲಾಗ್ ಆಗಿರುತ್ತೆ. ತಮ್ಮನೆಲ್ಲ ನೋಡಿ ಇವತ್ತಿನ ವ್ಲಾಗ್ ಏನು ಅಂತ ಆಲ್ರೆಡಿ ಅರ್ಥ ಆಗಿರುತ್ತೆ. ಮೊದಲನೇ ಬಾರಿಗೆ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಎಲ್ಲ ವ್ಲಾಗ್ಸ್ನ ನೋಡಿ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸ್ಯಾಟರ್ಡೆ ಆಗಿರೋದ್ರಿಂದ ಬೆಳಗ್ಗೆನೇ ಎದ್ದು ಫ್ರೆಶ್ ಅಪ್ ಆಗಿ ಬ್ರೇಕ್ಫಾಸ್ಟ್ ಏನು ಮಾಡಿಲ್ಲ. ಯದುವೀರು ಸ್ಕೂಲ್ಗೆ ಹೋದ, ಅತ್ತೆ ಆಫೀಸ್ಗೆ ಹೋದ್ರು. ನಾನು ರೂಪೇಶ್ ಈಗ ಹಾಸ್ಪಿಟಲ್ ಹತ್ರ ಹೋಗ್ತಾ ಇದೀವಿ. ಎಷ್ಟೊಂದು ಜನ ಕೇಳಿದ್ರಲ್ಲ ರೂಪೇಶ್ಗೆ ಏನು ಸರ್ಜರಿ ಆಗಿದ್ದು, ಏನು ಸರ್ಜರಿ ಆಗಿದ್ದು ಅಂತ. ತುಂಬಾನೇ ಮೈನ್ಯೂರ್ ಸರ್ಜರಿ, ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಆಗಿದ್ದು. ಯಾಕೆ ಅಂದರೆ ರೂಪೇಶ್ಗೆ ಗ್ಯಾಲ್ ಬ್ಲ್ಯಾಡರ್ ಒಳಗಡೆ ಸ್ಟೋನ್ ಇತ್ತು, ಅದನ್ನ ರಿಮೂವ್ ಮಾಡಬೇಕಿತ್ತು. ಹಾಗಾಗಿ and last time surgery video ಹಾಕ್ದಾಗ ಎಷ್ಟೊಂದು ಜನ ಕಾಮೆಂಟ್ಸ್ ಕೇಳಿದ್ದು, ಗ್ಯಾಲ್ ಬ್ಲ್ಯಾಡರ್ನೇ ರಿಮೂವ್ ಮಾಡಿದ್ರ ಅಥವಾ ಸ್ಟೋನನ್ನು ರಿಮೂವ್ ಮಾಡಿದ್ರ ಅಂತ. ಕಂಪ್ಲೀಟ್ ಸ್ಟೋನನ್ನು ಮಾತ್ರ ಸಪ್ರೇಟಾಗಿ ರಿಮೂವ್ ಮಾಡೋಕ್ಕಾಗಲ್ಲ. ಅದು ನಿಮಗೆ ಕಿಡ್ನಿಯಲ್ಲಾಗಿದ್ರೆ ಸ್ಟೋನ್ನ ಬ್ರೇಕ್ ಮಾಡೋದಾಗ್ಲಿ ಕರಗಿಸೋದಾಗ್ಲಿ ರಿಮೂವ್ ಮಾಡೋಕ್ಕಾಗ ಆಗುತ್ತೆ, ಚಾನ್ಸ್ ಇರುತ್ತೆ. ಬಟ್ ಗ್ಯಾಲ್ ಬ್ಲ್ಯಾಡರಲ್ಲಿ ಆ ಥರ ಆಪ್ಷನ್ ಇಲ್ಲ, ಗ್ಯಾಲ್ ಬ್ಲ್ಯಾಡರ್ನೇ ರಿಮೂವ್ ಮಾಡಬೇಕಾಗತ್ತೆ. ಸೊ ಇದೇನು ಎಫೆಕ್ಟ್ ಆಗಲ್ವಾ ಫ್ಯೂಚರಲ್ಲಿ ಅಂತಂದರೆ ಏನಾಗಲ್ಲ. It's just A ಒಂದು ಪೌಚ್ ಅಷ್ಟೇ. ನಮ್ಮ ಬೇಲ್ ಲಿಕ್ವಿಡ್ ಅಂತ ಏನು ಬರುತ್ತೆ ಡೈಜೆಷನ್ಗಾಗಕ್ಕೆ ಲಿಕ್ವಿಡ್ ಅದರಲ್ಲಿ ಸ್ಟೋರ್ ಆಗಿರುತ್ತೆ. ಆ ಒಂದು ಪೌಚಲ್ಲಿ ಈ ಥರ ಸ್ಟೋನ್ ಅನ್ನೋದು ಯೂಶಲಿ ಜೆಂಟ್ಸಲ್ಲಿ ಜಾಸ್ತಿ ಫಾರ್ಮ್ ಆಗತ್ತಂತೆ. ಯಾಕೆ ಅಂದರೆ ಪ್ರಾಪರಾಗಿ ಯೂರಿನ್ ಪಾಸ್ ಮಾಡಿಲ್ಲ ಅಂದರೆ, ಅಥವಾ ವಾಟರ್ ಪ್ರಾಪರ್ ಇಂಟೇಕ್ ತೊಗೊಂಡಿಲ್ಲ ಅಂದರೆ, ಆಮೇಲೆ ಈ ಥರ ಏನಂತಾರೆ ಔಟ್ಸೈಡ್ ಫುಡ್ ಎಲ್ಲ ಜಾಸ್ತಿ ತಿನ್ನೋದ್ರಿಂದ ಆಗಿರಲಿ, ಒಬ್ಬೊಬ್ರಿಗೆ ಒಂದೊಂದು ರೀತಿ ಬರುತ್ತೆ. ಇದರಿಂದನೇ ಬಂತು ಅಂತ ಎಕ್ಸಾಕ್ಟಾಗಿ ಯಾರೂ ಹೇಳೋದಕ್ಕಾಗೋದಿಲ್ಲ, ಈವನ್ ಡಾಕ್ಟರ್ ಕೂಡ ಹೇಳೋದಕ್ಕಾಗೋದಿಲ್ಲ. ಸೊ ಅಲ್ಲಿ ಫಾರ್ಮ್ ಆಗಿ ಅದು ಆ್ಯಕ್ಚುಲಿ ಸಾಲ್ಟ್ ಕಂಟೆಂಟು. ಸೊ ಅದು ಫಾರ್ಮ್ ಆಗಿ ಫಾರ್ಮ್ ಆಗಿ ಅದು ದಪ್ಪ ಆಗ್ತಾನೆ. ಅದು ನಮ್ಮ ಗ್ಯಾಲ್ ಬ್ಲ್ಯಾಡರ್ ಟಿಶ್ಯೂಗೆ ಹೋಗಿ ಹೋಗಿ ಆ ಸ್ಟೋನ್ ಟಚ್ ಆದಾಗ ಟಚ್ ಆದಾಗ ಅವ್ರಿಗೆ ಸ್ಟೊಮಕ್ ಪೇನ್ ಬರುತ್ತೆ. ಅವಾಗ ಏನಾಗುತ್ತೆ, ಸ್ಟೋನ್ ದೊಡ್ಡದಾದಾಗ ಅದ್ರೊಳಗಡೆ ಲಿಕ್ವಿಡ್ ಆಲ್ರೆಡಿ ಸ್ಟೋರ್ ಆಗಿರೋದು ಆಚೆ ಬರೋಕ್ಕಾಗಲ್ಲ, ನಮ್ಮ ಲಿವರಿಂದ ಲಿಕ್ವಿಡ್ ಅದ್ರೊಳಗಡೆ ಹೋಗೋಕ್ಕಾಗಲ್ಲ. ಸೊ ಅದು ಸ್ಟೋನ್ ಅಡ್ಡ ಇರೋದ್ರಿಂದ ಅದು ಇನ್ಫೆಕ್ಷನ್ ಆಗಿ ಬಲ್ಜ್ ಆಗಿ ಅದು ಬ್ಲಾಸ್ಟ್ ಆದರೆ ಅದ್ರ ಇನ್ಫೆಕ್ಟೆಡ್ ಲಿಕ್ವಿಡ್ಸು ಬೇರೆ ಪಾರ್ಟ್ಸ್ ಮೇಲೆ ಬಿದ್ದರೆ ಜಾಂಡೀಸಿಗೆ ಕನ್ವರ್ಟ್ ಆಗಿ ಅದು ತುಂಬ ಸಿವಿಯರ್ ಆಗುವಂಥ ಚಾನ್ಸಸ್ ಇರುತ್ತಂತೆ. ಸೊ ಇದೆಲ್ಲ ನನಗೆ ಡಾಕ್ಟರ್ ಎಕ್ಸ್ಪ್ಲೈನ್ ಮಾಡಿದ್ದು. ಹಾಗಾಗಿ ಬೆಟರ್ ಸ್ಟೋನ್ ಇದೆ ಅಂತ ಗೊತ್ತಾಗಿದ ತಕ್ಷಣ ರಿಮೂವ್ ಮಾಡಿಸ್ಕೊಳ್ಳೋದು ಬೆಟರ್ ಅಂತ ಹೇಳಿದ್ರು. ಆಮೇಲೆ ಒಬ್ಬೊಬ್ರಿಗೆ ಮಲ್ಟಿಪಲ್ ಇರುತ್ತಂತೆ, three hundred four hundred stones ಕೂಡ ಇರುತ್ತಂತೆ. ಒಬ್ಬೊಬ್ಬರಿಗೆ ಒನ್ ಟೂ ತ್ರೀ ಈ ಥರನೂ ಇರುತ್ತಂತೆ, ಡಿಪೆಂಡ್ಸ್ ಕೇಸ್ ಮೇಲೆ. ಸೊ ರೂಪೇಶ್ಗೆ ಒನ್ ಸ್ಟೋನ್ ಇತ್ತು, ಸೊ ರಿಮೂವ್ ಮಾಡಿದ್ರು. ಜಸ್ಟ್ ಟೂ ಸ್ಟೇಪ್ಲರ್, ಒನ್ ಒಂದ್ ಹತ್ರ ಟೂ ಟೂ ಸ್ಟೇಪ್ಲರ್ನ ಹೊಡೆದಿದ್ರು. ಸೊ ಅದನ್ನ ರಿಮೂವ್ ಮಾಡಿಸ್ಕೊಬರಕ್ಕೆ ಇವಾಗ ನಾವು ಹಾಸ್ಪಿಟಲ್ಗೆ ಹೋಗ್ತಾ ಇದೀವಿ. ಸೊ ಬನ್ನಿ, ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತೀನಿ. ಇವತ್ತಿನ ವ್ಲಾಗ್ ಹೇಗಿತ್ತು ಅಂತ ನೋಡಿ.
No? That's the thing which moves first. The wound is there, no stitches are there.
Okay.
So once the wound heals, it will slowly become those.
Consultation ಎಲ್ಲ ಮುಗೀತು ಆ್ಯಂಡ್ ಎಲ್ಲ ಚೆನ್ನಾಗಿದೆ ಅಂದರು ಡಾಕ್ಟ್ರು. ಗಾಯ ಎಲ್ಲ ಚೆನ್ನಾಗಿ ಹೀಲ್ ಆಗಿದೆ ಅಂತಂದರು. ಇಲ್ಲಾಂದ್ರೆ ಅಲ್ಲಿ ಅಲ್ಲಿ ನೋಡು ಪಾರ್ಕಿಂಗ್. ತಿಂಡಿ ತಿನ್ಕೊಂಡು ಹೋಗೋಣ ಅಂತ ನಾನು ಇದು ತಿಂಡಿ ಮುಗಿಸ್ಕೊಂಡು ನನ್ನ ಸೈಟ್ ಹತ್ರ ಹೋಗಬೇಕು. ಸೊ ಏನು ಪ್ರಾಬ್ಲಮ್ ಇಲ್ಲ ಅಂದರು. ಒಳ್ಳೆ ಡಾಕ್ಟರು, ನನಗಂತೂ ತುಂಬ ಖುಷಿ ಆಯಿತು ಅವ್ರ ಸರ್ವೀಸು, ಅವ್ರು ಎಕ್ಸ್ಪ್ಲೇನ್ ಮಾಡಿದ್ದು. ಇವತ್ತು ಅಷ್ಟೇ, ಏನಕ್ಕೆ ಅಷ್ಟು ಇಲ್ಲಿ ಮಾತ್ರ, ಇಲ್ಲಿ ಅಂದರೆ ಇಲ್ಲಿ ಮಾತ್ರ ಒನ್ ಇಂಚ್ ಕಟ್ ಮಾಡಿದ್ದಾರೆ, ಅದು ಮಾತ್ರ ಯಾಕೆ ಅಷ್ಟು ದೊಡ್ಡದು ಕಟ್ ಮಾಡಿದ್ರು, ಪ್ರತಿಯೊಂದು ಎಕ್ಸ್ಪ್ಲೇನ್ ಮಾಡಿದ್ರು. ಸಚ್ ಎ ನೈಸ್ ಡಾಕ್ಟರ್ ಅನಿಸ್ತು. ನಿನ್ಗೆ ಹೆಂಗೆ ಅನಿಸ್ತು mister Rupesh?
Obviously reference, my friend recommend ಮಾಡಿದ್ದು.
ಆದ್ರೂ ಬೇರೆ ಪೇಷಂಟ್ಸ್ಗೂ ಹಿಂಗೆ ನೋಡ್ತಾರೆ.
ಅಲ್ಲಲ್ಲ, ಹೇಳಿದ್ದು ಸ್ವಲ್ಪ ಜಾಸ್ತಿ ಕೇರ್ ಇರುತ್ತೆ.
ಪ್ರಿಸ್ಟಿನ್ ಕೇರ್ ಅಂತ ನನಗೆ ತುಂಬ, ನಮ್ಮ ಚಿಕ್ಕಮ್ಮಗೆ ಇಲ್ಲಿ ಏನಂತಾರೆ ಎಕ್ಸ್ಟ್ರಾ ಗ್ರೋತ್ ಆಗಿತ್ತು ನೋಸ್ ಒಳಗಡೆ ಮಸಲ್. ಸೊ ಅದನ್ನು ಕೂಡ ಇವ್ರು ಅಂದರೆ ಪ್ರಿಸ್ಟಿನ್ ಕೇರ್ ಕಡೆಯಿಂದನೇ ಸರ್ಜರಿ ಆಗಿತ್ತು, ಇವ್ರ ಫ್ರೆಂಡ್ ಥ್ರೂ ರೆಫರೆನ್ಸಲ್ಲಿ. ಅದೂ ಚೆನ್ನಾಗಾಯಿತು. ಚಿಕ್ಕಮ್ಮನೂ ಆರಾಮಾಗಿ ಬಂದರು. ಪಿಕಪ್ಪು, ಡ್ರಾಪು, ಕನ್ಸಲ್ಟೇಷನು, ಇವತ್ತು ಕನ್ಸಲ್ಟೇಷನು ಎಲ್ಲ ಇನ್ಕ್ಲೂಡ್ ಇರುತ್ತೆ, ಏನೂ ಪೇ ಮಾಡೋ ಥರ ಇರೋದಿಲ್ಲ. ಮತ್ತು ಸ್ಕ್ಯಾನ್ಸ್ಗೂ ಅಲ್ಲೇ, ಮತ್ತು ಸ್ಕ್ಯಾನ್ಸ್ಗೂ ಅಷ್ಟೇ ನಾವೇ ಹೋಗಿ ಮಾಡಿಸ್ಬೇಕು ಅನ್ನೋದಿಲ್ಲ. ಟೈಮ್ ಟೈಮ್ ಟಕ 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 ಅಂತ ಆರ್ಗನೈಸ್ ಮಾಡಿರ್ತಾರೆ. ಖುಷಿ ಆಯಿತು ನನಗೆ. ಯಾರಾದರೂ ಹಂಡ್ರೆಡ್ ಪರ್ಸೆಂಟ್ ಯಾರಿಗೂ ಆಗೋದು ಬೇಡ, ಯಾರಾದರೂ ಈ ಥರ ಇಶ್ಯೂಸ್ ಇದ್ದರೆ ಪ್ರಿಸ್ಟಿನ್ ಕೇರ್ ಟ್ರೈ ಮಾಡಿ ಅಲ್ವಾ ಮಮ್ಮ? ಏನು ಏನು ಸಜೆಸ್ಟ್ ಮಾಡ್ತೀಯ ಹೆಂಗೆ?
ಕ್ರಿಶ್ಚಿಯನ್ ಕೇರ್ನು ಟ್ರೈ ಮಾಡ್ಬೋದು. ಸೊ ಅದೇ ಎಲ್ಲ ಪ್ಯಾಕೇಜ್ ಥರ ಮಾಡಿಕೊಟ್ಬಿಡ್ತಾರೆ.
ಇಲ್ಲ. ಹ್ಞೂ ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ನಾವು ಬಂದಿದ್ದೀವಿ. ಯಾವುದಿದು? The veg and veg Rameshwaram cafe ಇತ್ತಲ್ಲ ಫಸ್ಟು ಇಂದಿರಾನಗರಲ್ಲಿ, ಅದ್ರ ಆಪೋಸಿಟಲ್ಲೇ ಒಂದು ಸ್ವಲ್ಪ ಮುಂದಕ್ಕೆ ಇಲ್ಲಿ ಬೌನ್ಸ್ ಸಲೂನ್ ಪಕ್ಕ ಆಗಿದೆ. ಇಲ್ಲಿಗೆ ಬಂದಿದ್ದೀವಿ. ಬನ್ನಿ ಟಿಫನ್ ಮಾಡೋಣ. ಫುಲ್ಲು ಜನ ಇದ್ದಾರೆ, ಅಲ್ಲಿ ಕೂತ್ಕೊಳ್ಳೋಕ್ಕೆ ಜಾಗ ಇಲ್ಲ. ಮೊನ್ನೆ ಎಂತ ಮಾಡುವುದು ಎಂತ ಮಾಡುವುದು? ಹೌದು, ಯಲಹಂಕ ಅವ್ರು ಕಾಲ್ ಮಾಡಿದ್ರಪ್ಪ.
ಹ್ಞೂ
ಇವರು ಬಿ ಬಿ ಎಂ ಪಿ ಅವರು ಟೆಂಡರ್ಸ್ ಹಾಕ್ಬಿಟ್ಟು ಕೊಡ್ತಾರಲ್ಲ ಶಾಪ್ಸು, ವಿಧಾನಸೌಧ, ಮಿನಿ ವಿಧಾನಸೌಧ ಆಪೋಸಿಟ್, ಅದಕ್ಕೆ ಹಾಕಿದಾರಂತೆ ಟೆಂಡರ್.
ಹ್ಞೂ ಹ್ಞೂ ಹ್ಞೂ
ನೋಡೋಣ ಇವತ್ತು ಅವ್ರದ್ದು ಇದಂತೆ ಟೆಂಡರ್ ಹಿಯರು, ಆದರೆ ಅದೊಂದು ಆ್ಯಡ್ ಆನ್ ಆಗುತ್ತೆ. ಬನ್ನಿ ಹೋಗೋಣ. ಈ ನಡುವೆ ನನಗೆ ಡಿಂಪಲ್ ಬರ್ತಾ ಇದೆ ಫ್ರೆಂಡ್ಸ್. ಇದು ಡಿಂಪಲ್ ಏನೋ ಗೊತ್ತಿಲ್ಲ, ಡಿಂಪಲ್ ಏನೋ ಗೊತ್ತಿಲ್ಲ.
ಡಿಂಪಲ್ ಸೌಂದರ್ಯ
ಆ ಕಡೆ ನೋಡ್ಕೊಂಡು ನೀವು ಹುಷಾರು.
ನೋಡಿದೆ ನೋಡಿದೆ.
ಡಿಂಪಲ್ ಅಲ್ಲ, ಸುಮ್ಮನೆ ನಮಗೆ ನಾವೇ ಹಂಗೆ ಖುಷಿ ಪಡೋದು. ಬ್ಯಾಗೆಲ್ಲ ಇದೆ ನೋಡಿ. ಪೇಷಂಟ್ ಹೆಂಗ್ ನಡೀತಾರೆ ನೋಡಿ. ಓ ಸ್ಟ್ಯಾಚು, ಓ ಓ ಓ ಸೇಮ್ ದೇವಸ್ಥಾನದಲ್ಲಿ ಕೊಡೋ ಪೊಂಗಲ್ ಥರ ಇದೆಲ್ಲ. ಟೇಸ್ಟ್ ಮಾಡೋದು.
ಇನ್ನು ಬ್ರೇಕ್ಫಾಸ್ಟ್ಗೆ ಪೊಂಗಲ್ಲು, ಎರಡು ದೋಸೆ, ಎರಡು ಕಾಫಿ ತೊಗೊಂಡಿದ್ವಿ. ನೀವು ಇವಾಗ ತಾನೇ ಹೇಳಿದ್ರಿ ಹೊರಗಡೆ ತಿನ್ನಬಾರ್ದು ಅಂತ, ತಿರ್ಗಾ ತಿಂತಾ ಇದ್ದೀರಲ್ಲ ಸೌಂದರ್ಯ ಅಂತ ಆಬ್ವಿಯಸ್ಲಿ ನೀವು ಕ್ವಶನ್ ಮಾಡ್ತೀರಾ. ಮನೇಲಿ ಏನೂ ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ, ಆಲ್ರೆಡಿ ಲೇಟ್ ಆಗಿಬಿಟ್ಟಿತ್ತು. ನಾನು ಮನೆಗೆ ಹೋಗಿ ತಿರ್ಗಾ ಪ್ರಿಪೇರ್ ಮಾಡಿ ತಿನ್ನೋ ಅಷ್ಟರಲ್ಲಿ ಲೇಟಾಗಿ ನಾನು ಸೈಟ್ಗೆ ಹೋಗೋದು ಲೇಟ್ ಆಗುತ್ತೆ, ಮೀಟಿಂಗ್ ಬೇರೆ ಇತ್ತು ನನಗೆ. ಹಾಗಾಗಿ ಸರಿ ಇನ್ನೇನು ಮಾಡೋದು ಅಂತ ಲೈಟಾಗೇ ದೋಸೆ, ಇಡ್ಲಿ ಈ ಥರದ್ದು ಮಾತ್ರ ಹೊರಗಡೆ ಹೋದರೂ ತಿನ್ಕೊಳ್ತೀವಿ ಅಷ್ಟೇ. ಸೊ ತಿನ್ಕೊಂಡು ರೂಪೇಶ್ನ ಮನೆಗೆ ಡ್ರಾಪ್ ಮಾಡಿಬಿಟ್ಟು ನಾನು ಸೈಟ್ ಹತ್ರ ಹೊರಟೆ. ನಮ್ಮ ಲೇಬರ್ಸ್ ಯಾವಾಗೂ ಕೇಳ್ತಾ ಇರ್ತಾರೆ, ಮಾವಿನಕಾಯಿ ಸೀಸನ್ ಬಂದರೆ ಮೇಡಮ್ ನಿಮ್ಮ ತೋಟಕ್ಕೆ ತೊಗೊಬನ್ನಿ, ನಮ್ಗೆ ಇಷ್ಟ ಆಗುತ್ತೆ ನಿಮ್ಮ ತೋಟಕ್ಕೆ ತೊಗೊಬನ್ನಿ ಅಂತ. ಸರಿ ಓಕೆ ಅಂದ್ಬಿಟ್ಟು ಒಂದು ಟ್ರೇ, ದೊಡ್ಡ ಅದು ಟ್ರೇ ಬರುತ್ತಲ್ಲ, ಸೊ ಅದರಲ್ಲಿ ಫುಲ್ಲು ಮ್ಯಾಂಗೋಸ್ ಹಾಕ್ಕೊಂಡು ಎತ್ಕೊಂಡು ಹೋಗ್ತಾ ಇದ್ದೀನಿ ಆಟೋಲಿ. ವರ್ತೂರ್ ರೋಡ್ ಪೂರ್ತಿ ಅಧ್ವಾನ ಆಗ್ಬಿಟ್ಟಿದೆ. ನನಗಂತೂ ಸರ್ಜಾಪುರಕ್ಕೆ ಹೋಗೋಷ್ಟರಲ್ಲಿ ಸೊಂಟ ನೋವೇ ಬಂದ್ಬಿಡುತ್ತೆ ಈ ಆಟೋಲ್ಲಿ. ಆ್ಯಂಡ್ ಬಿಸಿಲು ಕೂಡ ಇತ್ತು. ಎಲ್ಲ ನಮ್ಮ ಲೇಬರ್ಸ್ ಎಲ್ಲರೂ ತಿಂದರು, ತುಂಬ ಚೆನ್ನಾಗಿದೆ, ಡಿಲಿಷಿಯಸ್ ಆಗಿ.
ಜೊತೆಗೆ ನಮ್ಮ ಕ್ಲೈಂಟ್ಸ್ ಕೂಡ ಮೀಟಿಂಗ್ ಬಂದಿದ್ರಲ್ಲ, ಅವರು ಒಂದು ಐದೈದು ಹಣ್ಣು ತೊಗೊಂಡೋಗಿದ್ರು. ಅವರು ಮೆಸೇಜ್ ಮಾಡಿದರು ನನಗೆ, ತುಂಬ ಚೆನ್ನಾಗಿದೆ ಸೌಂದರ್ಯ ಅಂತ. ನಾನು ಹೇಳಿದೆ ನೆಕ್ಸ್ಟ್ ವೀಕ್ ತಿರ್ಗಾ ಹೋಗ್ತೀವಿ, ಹೋದಾಗ ತಂದು ಕೊಡ್ತೀನಿ ಅಂತ. ಆ್ಯಂಡ್ ಎಷ್ಟೊಂದು ಜನ ತಿರ್ಗಾ ಕ್ವಶನ್ ಕೇಳಿದ್ರು, ನಾನು ಇದು ಹೇಳೋದು ಮರ್ತೋದೆ, ಇನ್ಶೂರೆನ್ಸ್ ಕ್ಲೇಮ್ ಆಯಿತಾ ನಿಮಗೆ ಅಂತ. ಹೌದು, ಕ್ಲೇಮ್ ಆಯಿತು. ಪ್ರಿಸ್ಟಿನ್ ಕೇರಲ್ಲಿ ಇನ್ಶೂರೆನ್ಸ್ ಕ್ಲೇಮ್ ಮಾಡ್ಕೊಳ್ತಾರೆ. ಸರ್ಟೆನ್ ಬ್ರ್ಯಾಂಡ್ಸ್ ಇರಬೇಕಷ್ಟೇ ಇನ್ಶೂರೆನ್ಸಲ್ಲಿ. ಕೆಲವೊಂದು ಹಾಸ್ಪಿಟಲ್ಸಲ್ಲಿ ಈ ಥರ ಇಶ್ಯೂಸ್ಗೆಲ್ಲ ಇನ್ಶೂರೆನ್ಸ್ ಕ್ಲೇಮ್ ಮಾಡ್ಕೊಳ್ಳೋದಿಲ್ಲ. ಫಾರ್ ಎಕ್ಸಾಂಪಲ್ ಇವಾಗ ಚಿನ್ಮಯಿ ಅಂತೆಲ್ಲ ಹೇಳಿದ್ನಲ್ಲ, ಅಲ್ಲೆಲ್ಲ ಇಲ್ಲ. ಈ ಥರ ಪ್ರಿಸ್ಟಿನ್ ಕೇರಲ್ಲೆಲ್ಲ ಇದೆ. ಇವ್ರು ಏನಂದರೆ ಸ್ವಲ್ಪ ಎಕ್ಸ್ಟ್ರಾ ಕ್ಲೇಮ್ ಮಾಡ್ಕೊಳ್ತಾರೆ. ಸೊ ಹಾಗಾಗಿ ಅವರು ಸರ್ಜರೀಸ್ ಎಲ್ಲ ಮಾಡ್ತಾರೆ. ರೂಪೇಶ್ ಎಲ್ಲ ಇನ್ಶೂರೆನ್ಸಲ್ಲೇ ಕ್ಲಿಯರ್ ಆಯಿತು. ಅದಾದಮೇಲೆ ಒಂದು ಹದಿನೈದು ಸಾವಿರದಷ್ಟು ನಮಗೆ ಖರ್ಚು ಬಂತು, ಎಕ್ಸ್ಪೆನ್ಸಸ್, ಅದರ್ ಎಕ್ಸ್ಪೆನ್ಸಸ್ ಬಂತು ಅಷ್ಟೇ. ಆ್ಯಂಡ್ ಸೈಟಿಗೆ ಬಂದ್ವಿ, ಇವಾಗ ಮೀಟಿಂಗ್ ನಡೀತಾ ಇದೆ. ನಾನು ಜಾಸ್ತಿ ಕ್ಲಿಪ್ಪಿಂಗ್ಸ್ನ ತೊಗೊಂಡಿಲ್ಲ, ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ ತೊಗೊಂಡ್ವಿ. ಎಲೆಕ್ಟ್ರಿಕಲ್ ಮಾರ್ಕಿಂಗ್ ಮಾಡಿಸ್ತಾ ಇದ್ವಿ, ಕ್ಲೈಂಟ್ಸ್ ಬಂದಿದ್ರಲ್ವ, ಸೊ ಅವ್ರ ಜೊತೆ ಎಲೆಕ್ಟ್ರಿಕಲ್ ಮಾರ್ಕಿಂಗ್ ಮಾಡಿಸ್ತಾ ಇದ್ವಿ. ಜೊತೆಗೆ ಟೇಪರ್ ಕಾಂಕ್ರೀಟ್ ಎಲ್ಲ ಮುಗ್ದಿತ್ತು, ಅದನ್ನು ಎಲ್ಲ ನೋಡ್ಕೊಂಡ್ವಿ. ಸಿಕ್ಕಾಪಟ್ಟೆ ಬಿಸಿಲು, ಆಮೇಲೆ ಸಿಕ್ಕಾಪಟ್ಟೆ ಗಾಳಿ. ಇವಾಗಂತೂ ಇದು ನಿಂತ್ಕೊಳ್ಳೋಕ್ಕೆ ಆಗಲ್ಲ ಟೆರೇಸಲ್ಲಿ, ನಂದು ದುಪ್ಪಟ ಆರ್ತಾ ಇರುತ್ತೆ ಹಿಂಗೆ. ಆ್ಯಂಡ್ ನೋಡಿ ಎಲಿವೇಶನ್ ಫ್ರಂಟ್ದು ಈ ಥರ ಬಂದಿದೆ. ಇನ್ನು ಫೈನಲ್ ಆದಮೇಲೆ ಇನ್ನೂ ಸೂಪರಾಗಿ ಕಾಣಿಸುತ್ತೆ ನಿಮಗೆ. ಮೀಟಿಂಗ್ ಎಲ್ಲ ಮುಗಿಸ್ಕೊಂಡು ಬರೋವಾಗ ವರ್ತೂರ್ ಹತ್ರ ರೋಡಲ್ಲಿ ಫ್ರೆಶ್ಶಾಗಿ ಅವಾಗೆ ರೈತರು ಕಟ್ ಮಾಡಿ ಇಟ್ಟಿರುವಂಥ ಹೂವು ಆಯಿತು. ಇಷ್ಟು ಹೂವನ್ನು ಒಂದು ವಾರಕ್ಕಾಗೋಷ್ಟು ಪರ್ಚೇಸ್ನ ಮಾಡಿಕೊಂಡು.
ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ಹೋಗಿ ಕೈ ಕಾಲು ಮಖ ಎಲ್ಲ, ಬೆಳಗ್ಗೆನೇ ತಲೆಗೆ ಸ್ನಾನ ಮಾಡಿದ್ದೆ, ಇವಾಗ ಕೈ ಕಾಲು ಮಖ ಎಲ್ಲ ತೊಳ್ಕೊಂಡು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆನ ವ್ರತ ಅಂದರೆ ವ್ರತ ಮಾಡಬೇಕು. ರೂಪೇಶ್ ಏನು ಮಾಡ್ತಿದ್ದಾರೋ ಗೊತ್ತಿಲ್ಲ, ಯದುವೀರ್ನ ಇಷ್ಟೊತ್ತಿಗೆ ಕರ್ಕೊಂಡು ಬಂದಿರ್ತಾರೆ. ಆ್ಯಂಡ್ ನೋಡಿ, ನಾನಂತೂ ಫುಲ್ಲು ಟ್ಯಾನ್ ಆಗಿಬಿಟ್ಟಿದ್ದೆ ಆ ಬಿಸಿಲಲ್ಲಿ ಹೋಗಿ ಬರೋಷ್ಟರಲ್ಲಿ, ತಲೆ ಕೂಡ ನೋವ್ತಾಯಿತ್ತು ಆ ಗಾಳಿಗೆ ಇದಕ್ಕೆ ಎಲ್ಲ.
ಜಸ್ಟ್ ಮನೆಗೆ ಬಂದೆ. ನೋಡಿ, ಅಲ್ಲಿ ನಮ್ಮ ಮಾವಿನಕಾಯಿ. ಇಲ್ಲಿ ನೋಡಿ ಯಾರು ಬಂದರು. ಹಾಯ್, ಯಾರ್ದು ಟೀ ಶರ್ಟು? ಯಾವ್ದಿದು? ಯಾವಾಗ ತಗೊಂಡೆ? ಎಲ್ಲ ಹೋಗಿದ್ದು ಮಮ್ಮಿ? ಸ್ಕೂಲ್ಗೆ ಹೋಗಿದ್ದಕ್ಕಂದು?
ಆ ಪರ್ಪಲ್ ಕಲರ್ ಅಲ್ಲಿ ಯಾವ ಯಾವ ಡಿಸೈನ್ ಇದೆಯೋ ಪ್ಯಾಟರ್ನ್ ಎರಡು ಒಂದೇನಾ ಅದು? ಆಯ್ತು.
ಚೆನ್ನಾಗಿದೆ, ಕಟ್ ಮಾಡ್ಕೊಡ್ತೀನಿ ಇರು, ಇವಾಗ ತಿನ್ನಿವಂತೆ.
ಇದು ಸ್ಟಿಫಾಗಿ ಕೂರುತ್ತಾ ಇಲ್ವಾ? ಅವ್ರ ಅಮ್ಮ ಕೊಡು.
ಕೂತ್ಕೊಳ್ಳುತ್ತಪ್ಪ. ಹೇಳಿದ್ರು ತೊಗೊಬೋದು ಒಂದೇ, ಅದೇ ವಿಡಿಯೋ ಕಳಿಸಿದ್ರು.
ಹ್ಮ್ ಎಲ್ಲಿ
ಅದು ತೋರಿಸು ದೇವ್ರನ್ನ, ಹತ್ರದಿಂದ ತೋರಿಸು.
ಇಬ್ರು
ಹೆಂಗಿದೆ ಹೇಳಿ. ಬಂದು ಫ್ರೆಶ್ ಅಪ್ ಆಗಿ ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ದೇವ್ರಿಗೆ ಹಾಕಿದ್ನಲ್ಲ ಹೂವು ಎಲ್ಲ ತೆಗೆದು ಕ್ಲೀನಾಗಿ ಅಲ್ಲಿ ದೇವ್ರ ಹತ್ರ ಎಲ್ಲ ಒರೆಸ್ಕೊಂಡು ಹೂವು ಅಲಂಕಾರ ಮಾಡಿ ದೇವ್ರಿಗೆ ನೈವೇದ್ಯಕ್ಕೆ ಪಾನಕ ಮಾಡಿ ಪಾನಕ ಇಟ್ಟು, ಆಮೇಲೆ ದೇವ್ರಿಗೆ ಹಲಸಿನ ಹಣ್ಣು ಅಂದ್ರೆ ತುಂಬ ಇಷ್ಟ ಅಂತೆ, ಹಾಗಾಗಿ ಬರೋವಾಗ ತಂದಿದ್ನಲ್ಲ ಹಲಸಿನ ಹಣ್ಣು ನೈವೇದ್ಯಕ್ಕಿಟ್ಟು ತುಪ್ಪದ ದೀಪಕ್ಕೆಲ್ಲ ರೆಡಿ ಮಾಡಿದ್ದೀನಿ. ಅಲ್ಲೂ ದೇವ್ರ ದೇವ್ರ ಮನೆ ಹತ್ರ ಅಲ್ಲೂ ದೇವ್ರ ಮನೆಯಲ್ಲೂ ಕೂಡ ದೇವ್ರನ್ನ ರೆಡಿ ಮಾಡಿದ್ದೀನಿ. ಇವಾಗ ದೀಪ ಅಂಟಿಸಿ ಪೂಜೆ ಶುರು ಮಾಡ್ಕೊಳ್ಳೋದು. ಇನ್ನು ಅರ್ಧ ಗಂಟೆ ಡಿಸ್ಟರ್ಬೆನ್ಸ್ ಇಲ್ಲ. ಫ್ರೆಂಡ್ಸ್, ಡೇ ತ್ರೀ ಪೂಜೆ ಆಯಿತು. ಇಷ್ಟೊತ್ತಾಯಿತು ನಾನು ಪೂಜೆ ಎಲ್ಲ ಮುಗಿಸೋಷ್ಟರಲ್ಲಿ, ಏಳು ಮುಕ್ಕಾಲು. ಸೊ ತುಂಬ ಖುಷಿ ಆಯಿತು ಪೂಜೆ ಎಲ್ಲ ಮಾಡಿ. ಈಗ ಊಟ ಮಾಡೋಣ ಅಂತ, ಬೆಳಗ್ಗೆ ತಿಂದಿದ್ದ ದೋಸೆ ಇದು, ಇವಾಗ ಊಟ ಮಾಡೋಣ ಅಂತ ಫ್ರೆಂಡ್ಸ್. ಟೊಮೆಟೊ ಬಾತ್ ಚಟ್ನಿ ಹಾಕ್ಕೊಂಡಿದ್ದೀನಿ. ಇವಾಗ ಬ್ಯಾಟಿಂಗ್ ಮಾಡಿದ್ರೆ ಮುಗೀತು. ನೋಡಿ ಅಲ್ಲೆಲ್ಲರೂ ಬ್ಯುಸಿಯಾಗಿದ್ದಾರೆ. ನಾನು ಬೆಳಗ್ಗೆ ಆ ಫೋನು ನಾನು ಕ್ಯಾರಿ ಮಾಡೋದು ಮರ್ತೋಗಿದ್ದೀನಿ. ಅದು ನಂದು ವೃದ್ಧಿ ಸಿಲ್ಕ್ಸ್ದು ಫೋನು. ಒಂದು ಇಪ್ಪತ್ತೈದು ಫೋನ್ಸ್ ಬಂದಿದೆ, ಎಷ್ಟೊಂದು ವಾಟ್ಸಪ್ ಮೆಸೇಜಸ್ ಬಂದಿದೆ, ಓಪನೇ ಮಾಡಿಲ್ಲ ನಾನು. ಇವಾಗ ನೋಡಬೇಕೆಲ್ಲ ಕೂತ್ಕೊಂಡು ಊಟ ಮಾಡಿಬಿಟ್ಟು ಅದೆಲ್ಲ ಮಾಡಿ ಪ್ಯಾಕ್, ಇವತ್ತಿಂದು ಪ್ಯಾಕೇಜಸ್ ಎಲ್ಲ ಪ್ಯಾಕ್ ಮಾಡಬೇಕು. ಫ್ರೆಂಡ್ಸ್, ನಮ್ಮ ಸ್ಯಾಟರ್ಡೆ ನೈಟ್ ಹೆಂಗಿದೆ ಗೊತ್ತಾ? ಬೆಡ್ಶೀಟ್, ದಿಂಬು, ಬೀದಿ ಅಲ್ಲ ಇದು ಟೆರೇಸ್, ಟೆರೇಸಲ್ಲಿ ಮಲ್ಕೊಂಡು
ಬೀದಿಯಲ್ಲಿ ಬೀದಿಯಲ್ಲಿ ಮಲ್ಕೊಂಡು ಆಕಾಶ ನೋಡ್ಕೊಂಡು ಇರೋದು.
ನಕ್ಷತ್ರನೇ ಕಾಣಿಸ್ತಾ ಇಲ್ಲ ಫ್ರೆಂಡ್ಸ್, ನಮ್ಗೆ ಡೈರೆಕ್ಟಾಗಿ ಕಾಣಿಸ್ತಾ ಇದೆ, ಕ್ಯಾಮ್ರಲ್ಲಿ ಕಾಣಿಸ್ತಾ ಇಲ್ಲ. ನೀವು ನೋಡಿ, ಬ್ಯಾಕ್ ಟಿ ಟರ್ನ್ ಆಗು, ಒಂದು ಟಿ ಶರ್ಟ್ ನೋಡಿ. ಆ ಯೋ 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 ಟಿ ಶರ್ಟ್ ಹಾಕೊಂಡವನೆ. ಈ ಕಡೆ ತಿರುಗು. ಸೂಪರ್.
ಅಂದ್ರೆ ಬಟ್ಟಲಿಲ್ಲ.
ಹಾ,
ಅಲ್ಲೋಡಿ ಬಟ್ಟಲಿಲ್ಲ ಆ ಥರ ಆರು ಕಕ್ಕಬಾಯಿ.
ಆ ಬಿಲ್ಡಿಂಗ್ ಅವರೆಲ್ಲ ಪೊಚ್ಚೊಂಡವ್ರಂತೆ, ಇವ್ರು ಪೊಚ್ಚೊಂಡಿಲ್ಲಂತೆ, ಕಕ್ಕ ಅಂತೆ ಇವ್ರು. ಹ್ಮ್
ಆ ಬಿಟ್ಟಿ ಮೇಲೆ ಆ ಆ ಬಟ್ಟಲಿಲ್ಲ ಅದು.
ಅವ್ರು ಪೊಚ್ಚೊಂಡಿಲ್ವಾ? ಅಯ್ಯೋ, ಬ್ಯಾಡ್ ಬಾಯ್ ಅಂತೆ.
ಬಾಯ್.
ನೀನು ಪೊಚ್ಚ ನೀನು ಪೊಚ್ಚೊಂಡಿಲ್ಲ, ಮತ್ ನೀನು ಬ್ಯಾಡ್ ಬಾಯಾ?
ನಾನು ನಂಗೆ ಗುಡ್ ಬಾಯ್ ಕೊಡ್ತೀನಿ ಇವಾಗ.
ಇವಾಗ ಪೊಚ್ಚೊಂತೀಯಾ?
ಕೇಕ್ ತಿನ್ಬಿಟ್ಟು ಆವಾಗ ಕೊಟ್ಟಿರ್ತೀನಿ.
Okay, done.
Okay.
ಬರೇ ಮ್ಯಾಂಗೋ ಅಷ್ಟೇ ತಿನ್ನೋದು, ಕೇಕೇ ತಿನ್ನಲ್ಲ, ವೇಸ್ಟ್ ಫೆಲೋ. ಯದುವೀರ್ ಕೇಕ್ ಬೇಕು ಕೇಕ್ ಬೇಕು ಅಂತಿದ್ದ, ಹಾಗಾಗಿ ಚೀಸ್ ಕೇಕ್ ಆರ್ಡರ್ ಮಾಡಿದ್ದೆ ಅವನಿಗೆ. ನಾನು ಎಲೆ ಅಡಿಕೆ ಹಾಕ್ಕೊಂಡಿದ್ದೆ, ಯಾಕೋ ಎಲೆ ಅಡಿಕೆ ಹಾಕ್ಕೋಬೇಕು ಅನಿಸ್ತಾ ಇತ್ತು, ಹಾಗಾಗಿ ಎಲೆ ಅಡಿಕೆ ಹಾಕ್ಕೊಂಡು ನಾನು ರೂಪೇಶ್ ಯದುವೀರು ಟೆರೇಸಲ್ಲಿ ಕೂತ್ಕೊಂಡು ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆವರೆಗೂ ಮಾತಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ.
ಅಷ್ಟೇ ಫ್ರೆಂಡ್ಸ್, ಇವತ್ತಿನ ವ್ಲಾಗ್.
ಮುಂದಿನ ವೀಡಿಯೋಲಿ ಸಿಗ್ತೀನಿ. Until that, take care, bye, lots of love.